ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ದಾಮು, ನೀನಿಲ್ಲಿ ಎಂದು ಶಿವಕುಮಾರ್ರವರು ಅಚ್ಚರಿಯಿಂದ ಕೇಳಿದರೆ, ನಾನು ನಿನ್ನೇನೆ ಬಂದೆ, ನಿನ್ನ ಜೊತೆ ಮಾತಾಡಬೇಕು, ಮೊದಲು ಫ್ರೆಶ್ ಆಗಿ ಬಾ ಎಂದರು ದಾಮೋದರ್ರವರು. ರದ್ದಿ ಈಶಾನನ್ನು ನೋಡಿದಾಗ ಅವನು ಸುಮ್ಮನೆ ಕಣ್ಣು ಹೊಡೆದ. ಅವಳು ನಾಚಿ ನೀರಾದಳು. ರದ್ದಿ, ನಿನ್ನ ಕೆನ್ನೆ ಯಾಕೆ ಒಳ್ಳೆ ಟೊಮೆಟೊ ಥರ ಆಗಿದೆ ಎಂದು ಸರ್ವೇಶ್ ಹೇಳಿದಾಗ ಎಲ್ಲರೂ ವೃದ್ಧಿಯ ಕಡೆಗೆ ನೋಡಿದರು. ಬಳಿಕ ಈಶಾನ್ ಇರುವುದನ್ನು ಗಮನಿಸಿದವರು ಅವನನ್ನು ನೋಡಿ ಇವಳ ಕೆನ್ನೆ ಕೆಂಪಾಗಿರುವುದು ಎಂದರಿತು ಎಲ್ಲರೂ ಒಟ್ಟಿಗೆ ಓ ಎಂದಾಗ ವೃದ್ಧಿ ತನ್ನ ಕೋಣೆಗೆ ಓಡಿದಳು. ಎಲ್ಲರೂ ಫ್ರೆಶ್ ಆಗಿ ಬಂದರೆ ವಿಮಲಾರವರು ಅವರಿಗಾಗಿ ಡೈನಿಂಗ್ ಟೇಬಲ್ನಲ್ಲಿ ಊಟ ಬಡಿಸಲು ಅಣಿ ಮಾಡುತ್ತಿದ್ದರು. ವಿಮಲಾ, ನೀನ್ಯಾಕಮ್ಮ ಇದೆಲ್ಲ ಮಾಡೋಕ್ಕೆ ಹೋದೆ ಎಂದು ಅರುಂಧತಿಯವರು ಹೇಳಿದಾಗ, ನೀವೆಲ್ಲರೂ ದೂರ ಪ್ರಯಾಣ ಮಾಡಿ ಸುಸ್ತಾಗಿರ್ತೀರಾ, ಬಂದು ಅಡುಗೆ ಮಾಡಿ ಊಟ ಮಾಡೋದು ಯಾವಾಗ ಎಂದರು. ಆಗ ಸುಧಾರವರು, ನಿಮಗೆ ನಮ್ಮಿಂದ ತೊಂದರೆ ಆಯಿತು ಎಂದರು ಸಂಕೋಚದಿಂದ. ಅಯ್ಯೋ, ಯಾವ ತೊಂದರೆನೂ ಇಲ್ಲ, ಏನೂ ಇಲ್ಲ, ಮೊದಲು ಊಟ ಮಾಡಿ ಬನ್ನಿ ಎಂದು ಅವರನ್ನು ಕೂರಿಸಿದರು. ಎಲ್ಲರೂ ಊಟ ಮಾಡುತ್ತಿದ್ದರು. ಇಚ್ಛಾ, ಪಾಪು ಹೇಗಿದ್ದಾನಮ್ಮ, ಅವನ ಜ್ವರ ಕಡಿಮೆ ಆಗಿದೆಯಾ ಎಂದು ಶಿವಕುಮಾರ್ ಅವರು ಪ್ರಶ್ನಿಸಿದಾಗ ಏನು ಹೇಳಬೇಕೆಂದು ತೋಚದೆ ಅವಳು ತನ್ನ ತಂದೆಯ ಮುಖ ನೋಡಿದಳು. ಶಿವ, ಮೊದಲು ಊಟ ಮಾಡು, ಮಾತು ಆಮೇಲೆ ಎಂದು ಅವರ ಮಾತನ್ನು ಮರೆಸಲು ಪ್ರಯತ್ನಿಸುವಲ್ಲಿ ಯಶಸ್ವಿಯಾದರು ದಾಮೋದರ್ ಅವರು. ಎಲ್ಲರ ಊಟವಾದ ಬಳಿಕ ಸಾರ್ಥಕ್ನನ್ನು ನೋಡಲು ಅವನ ಕೋಣೆಗೆ ಹೋದರು ಶಿವಕುಮಾರ್ ಅವರು. ಆದರೆ ಅವನ ಸ್ಥಿತಿ ಕಂಡು, ಪಾಪು ನಿಂಗೇನಾಯಿತು, ತಲೆಗೆ ಕೈಕಾಲಿಗೆ ಬ್ಯಾಂಡೇಜ್, ಏನೋ ಇದೆಲ್ಲ ಎಂದವರು ಇಚ್ಛಾಳ ಕಡೆಗೆ ನೋಡಿ, ಇಚ್ಛಾ, ನೀನು ನನ್ನ ಹತ್ರ ಸುಳ್ಳು ಹೇಳ್ದೆ ಅಲ್ವಾ? ನನ್ನ ಮಗ ಇಲ್ಲಿ ಈ ಸ್ಥಿತಿಯಲ್ಲಿ ಇದ್ದರೆ ನಾವೆಲ್ಲ ಅಲ್ಲಿ ಏನೂ ಗೊತ್ತಿಲ್ಲದೆ ಖುಷಿಯಾಗಿದ್ವಿ, ಛೇ ಎಂದರು. ಅಪ್ಪ, ಇದರಲ್ಲಿ ಇಚ್ಛಾದೇನೂ ತಪ್ಪಿಲ್ಲ, ನನಗೊಂದು ಚಿಕ್ಕ ಆಕ್ಸಿಡೆಂಟ್ ಆಯಿತು ಅಷ್ಟೇ, ನಾನೇ ನಿಮಗೆ ಹೇಳೋದು ಬೇಡ ಅಂದೆ ಅವಳಿಗೆ, ಸಾರಿಪ್ಪ ಎಂದ ಸಾರ್ಥಕ್. ಅಳಿಯ ಮಗಳ ಪರವಾಗಿ ಮಾತನಾಡಿದ್ದನ್ನು ಕಂಡು ದಾಮೋದರ್ ಅವರಿಗೆ ಆನಂದವಾಯಿತು. ಶಿವ, ಸಾರಿ ಕಣು, ನೀವೆಲ್ಲರೂ ಅಲ್ಲಿ ಖುಷಿಯಾಗಿರುವಾಗ ಈ ವಿಷಯ ಹೇಳಿ ನಿನ್ನ ನೆಮ್ಮದಿ ಹಾಳು ಮಾಡಲಿಕ್ಕೆ ನಮಗೆ ಯಾರಿಗೂ ಮನಸ್ಸು ಬರಲಿಲ್ಲ, ಅದಕ್ಕೆ ನಾವೇನೂ ಹೇಳಲಿಲ್ಲ ಎಂದು ದಾಮೋದರ್ ಅವರು ಶಿವಕುಮಾರ್ ಅವರ ಕೈ ಹಿಡಿದು ಹೇಳಿದಾಗ ಅವರು ತಮ್ಮ ಇನ್ನೊಂದು ಕೈಯನ್ನು ದಾಮೋದರ್ ಅವರ ಕೈಯ ಮೇಲಿಟ್ಟರು. ತದನಂತರ ಮನೆಯವರೆಲ್ಲರೂ ಬಂದು ಸಾರ್ಥಕ್ನನ್ನು ನೋಡಿ ಹೋದರು. ಇಚ್ಛಾ ಹಾಗೂ ಸಾರ್ಥಕ್ ಇಬ್ಬರೇ ಇದ್ದರು. ಇಚ್ಛಾ, ನಿನ್ನೆ ನಾನು ಹಾಸ್ಪಿಟಲ್ನಲ್ಲಿ ನಂಗೆ ಹಳೇದ್ಯಾವುದು ನೆನಪಿಲ್ಲ ಅಂತ ನಾಟಕ ಮಾಡಿದೆ ಅಂತ ನಿಂಗೆ ಹೇಗೆ ಗೊತ್ತಾಯಿತು ಎಂದು ಸಾರ್ಥಕ್ ಪ್ರಶ್ನಿಸಿದಾಗ, ಅದು ಡಾಕ್ಟರ್ ಹೇಳಿದ್ರು, ನಿಮಗೆ 24 ಗಂಟೆಯೊಳಗೆ ಪ್ರಜ್ಞೆ ಬಂದಿಲ್ಲ ಅಂದರೆ ನೀವು ಕೋಮಾಗೆ ಹೋಗುವ ಸಾಧ್ಯತೆ ಇದೆ ಅಂತ. ನಿಮಗೆ ಪ್ರಜ್ಞೆ ಬಂತಲ್ವಾ, ಹಳೆದು ಮರೆತು ಹೋಗುವ ಸಾಧ್ಯತೆ ಇದೆ ಅಂತ ಡಾಕ್ಟರ್ ಹೇಳಲಿಲ್ಲ. ಆಮೇಲೆ ನಿಮಗೆ ಸರಿಯಾಗಿ ನಾಟಕ ಮಾಡೋಕ್ಕೂ ಬರಲ್ಲ, ಯಾಕೆಂದರೆ ನೀವು ಮಾತಿನ ಮಧ್ಯೆ ನಿಮಗೆ ತಿಳಿಯದೆ ಸಣ್ಣದಾಗಿ ನಗ್ತಿದ್ರಿ. ಆಮೇಲೆ ನಿಮ್ಮ ಕಣ್ಣಲ್ಲಿರುವ ಭಾವನೆಗೂ ನಿಮ್ಮ ಮಾತಿಗೂ ಯಾವುದೇ ಥರ ಟ್ಯಾಲಿ ಆಗ್ತಿರಲಿಲ್ಲ.
ಕಣ್ಣು ನೋಡಿದರೆ ಮನಸ್ಸಲ್ಲಿರುವ ಭಾವನೆ ಗೊತ್ತಾಗುತ್ತಾ? ಹ್ಞೂ, ನೀನು ಹೇಗೆ ಕಲಿತೆ? ಎಷ್ಟೊಂದು ಲವ್ ಮೂವೀಸ್ ನೋಡಿಲ್ಲ ನಾನು, ನೋಡ್ತಾ ನೋಡ್ತಾ ಕಲಿತೆ ಬಿಡಿ. ಹಾಗಾದರೆ ನನ್ನ ಕಣ್ಣು ನೋಡಿ ನನ್ನ ಮನಸ್ಸಲ್ಲಿರುವ ಭಾವನೆ ಏನು ಅಂತ ಹೇಳು ನೋಡೋಣ ಎಂದಾಗ ರಜನಿ ಅವರು ಅವನಿಗೆ ಜ್ಯೂಸ್ ತಂದರು. ಅವರ ಮಾತುಕತೆ ಅಲ್ಲಿಗೆ ನಿಂತಿತು. ದಿನಗಳು ಕಳೆದವು. ಇಚ್ಛಾಳ ಪರೀಕ್ಷೆಗೆ ಇನ್ನೂ 2 ದಿನವಷ್ಟೇ ಇತ್ತು. ಸಾರ್ಥಕ್ ಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದ. ಅವನನ್ನು ರೆಸ್ಟೋರೆಂಟ್ ಕಡೆಗೆ ಸದ್ಯಕ್ಕೆ ಬರಬೇಡ ಎಂದು ಶಿವಕುಮಾರ್ ಅವರು ಆಜ್ಞಾಪಿಸಿದ್ದರು. ಇಚ್ಛಾ ಬಿಸ್ನೆಸ್ ಓದುತ್ತೇನೆ ಎಂದು ಬಾಲ್ಕನಿಯಲ್ಲಿ ಒಂದು ಚೇರ್ ಹಾಕಿ ಕುಳಿತಿದ್ದಳು. ಅರೆ, ಇವಳು ಸ್ವಲ್ಪ ಹೊತ್ತು ಓದ್ಕೋತೀನಿ ಅಂತ ಹೋದವಳು ಸುದ್ದಿನೇ ಇಲ್ಲ, 2 ಗಂಟೆ ಹೊತ್ತಾಯಿತು ಹೋಗಿ ಎಂದು ಮನಸ್ಸಲ್ಲಿ ಅಂದುಕೊಂಡವನು ಬಾಲ್ಕನಿಯ ಬಳಿಗೆ ಹೋದಾಗ ಅವನ ಕೈಕಾಲಿಗೆ ಹೆಚ್ಚು ಪೆಟ್ಟಾಗಿರುವುದರಿಂದ ಬ್ಯಾಂಡೇಜ್ ತೆಗೆದಿದ್ದರು. ಈಗ ನಡೆಯಲು ಕೂಡ ಆಗುತ್ತಿತ್ತು. ತಲೆಯ ಬ್ಯಾಂಡೇಜ್ ಮಾತ್ರ ತೆಗೆದಿರಲಿಲ್ಲ. ಅವಳ ಪುಸ್ತಕ ನೆಲದಲ್ಲಿತ್ತು. ಅವಳು ನಿದ್ರಾಲೋಕದಲ್ಲಿ ವಿಹರಿಸುತ್ತಿದ್ದಳು. ಸಾರ್ಥಕ್ಗೆ ಅವಳ ಸ್ಥಿತಿ ನೋಡಿ ನಗು ಬಂತು. ಇಚ್ಛಾ ಎಂದು ಕರೆದ. ಅವಳು ಏಳಲಿಲ್ಲ. ಟೇಬಲ್ನಲ್ಲಿದ್ದ ನೀರಿನ ಜಗ್ಗಿನಿಂದ ನೀರನ್ನು ಅವಳ ಮುಖಕ್ಕೆ ಹಾಕಿದ. ಅಮ್ಮ ಅಯ್ಯೋ ಸುನಾಮಿ ಸುನಾಮಿ ಎಂದು ಕಣ್ಣು ತೆರೆದಾಗ ಸಾರ್ಥಕ್ ಮುಸಿ ಮುಸಿ ನಗುತ್ತಿದ್ದ. ನೀವಾ? ಹ್ಞೂ ನಾನೇ. ಅಲ್ಲ, ನೀನು ಹೀಗೆ ಓದಿದ್ರೆ ಪರೀಕ್ಷೆಯಲ್ಲಿ ಪಾಸಾದ ಹಾಗೆ ಎಂದಾಗ ಇಚ್ಛಾ ತಲೆ ಕೆರೆದುಕೊಂಡು <laughs> ಎಂದು ತನ್ನ 32 ಹಲ್ಲುಗಳನ್ನು ಪ್ರದರ್ಶನ ಮಾಡಿದಳು. ಯಾಕೆ ನಿದ್ದೆ ಮಾಡ್ತಿದ್ಯಾ? ಸಬ್ಜೆಕ್ಟ್ ಬೋರಿಂಗಾ? ಬೋರಿಂಗ್ ಹೌದಾ ಅಲ್ವಾ ಅಂತ ಗೊತ್ತಾಗಬೇಕಾದ್ರೆ ಏನಾದರೂ ಅರ್ಥ ಆದರೆ ತಾನೇ ಹೇಳೋಕ್ಕಾಗೋದು. ಲೆಕ್ಚರರ್ ಕ್ಲಾಸಲ್ಲಿ ಪಾಠ ಮಾಡಬೇಕಾದ್ರೆ ಏನು ಮಾಡ್ತಿದ್ದೆ? ಆ್ಯಪಲ್ ತಿಂತಿದ್ದೆ. ವಾಟ್? ಅದು ಮನೇಲಿ ಲೇಟಾಗಿ ಹೇಳ್ತಿದ್ನಾ, ಬೆಳಗ್ಗೆ ಸರಿಯಾಗಿ ತಿಂಡಿ ತಿನ್ನೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಈ ಹಾಳಾದ ಬಿಸ್ನೆಸ್ ಪೀರಿಯಡ್ ಯಾವಾಗಲೂ ಲಂಚ್ ಬ್ರೇಕ್ನ ಮೊದಲೇ ಇರೋದು. 2 ದಿನ ಹಸಿವು ಹೇಗೋ ಸಹಿಸ್ಕೊಂಡೆ, ಆಮೇಲೆ ನನ್ನಿಂದ ಆಗಲ್ಲ. ಅದಕ್ಕೆ ಆ್ಯಪಲನ್ನು ಮೈಕ್ರೋ ಕಟ್ ಮಾಡಿ ಡಬ್ಬಿಗೆ ತುಂಬಿಸಿ ಫ್ರಿಜ್ಜಲ್ಲಿ ಇಡ್ತಿದ್ದೆ ರಾತ್ರಿ. ಬೆಳಗ್ಗೆ ಕಾಲೇಜಿಗೆ ಹೋಗುವಾಗ ತಗೊಂಡು ಹೋಗ್ತಿದ್ದೆ. ಮೈಕ್ರೋ ಕಟ್ ಹಾಗಂದ್ರೇನು? ಮೈಕ್ರೋ ಅಂದರೆ ಸ್ಮಾಲ್, ತುಂಬ ಚಿಕ್ಕದು. ಬಾಯಿಗೆ ಹಾಕಿದರೆ ಸುಲಭವಾಗಿ ಜಗಿಬೋದು, ಯಾರಿಗೂ ಈಸಿಯಾಗಿ ಗೊತ್ತಾಗಲ್ಲ. ನಿನ್ನ ಕ್ಲಾಸಲ್ಲಿ ಯಾರೂ ಇದನ್ನು ನೋಡಿಲ್ವಾ? ಹುಡುಗಿರಂತೂ ನೋಡಲ್ಲ, ಹುಡುಗರಲ್ಲಿ ಕೆಲವರು ನೋಡ್ತಿದ್ರು. ಅವರ ಎಲ್ಲರ ಲವ್ ಮ್ಯಾಟ್ರು ನನಗೆ ಗೊತ್ತಿತ್ತು. ಸೊ ಲವ್ಗೆ ಫಿಟ್ಟಿಂಗ್ ಇಡ್ತೀನಿ ಅಂತ ಬೆದರಿಕೆ ಹಾಕಿದೆ. ಈಗ ನೋಡಿದರೂ ನೋಡದ ಹಾಗೆ ಇರ್ತಾರೆ, ಹೆಂಗೆ ನಾವು ಎಂದು ಇಲ್ಲದ ಕಾಲರನ್ನು ಎತ್ತಿ ತೋರಿಸಿದಾಗ ಸಾರ್ಥಕ್ ಅವಳಿಗೆ ನಾಟಕೀಯವಾಗಿ ಕೈ ಎತ್ತಿ ಮುಗಿದ. ಹೌದು, ಹುಡುಗಿರು ಯಾರು ನೋಡಲ್ಲ ಅಂತ ಅಷ್ಟು ಕನ್ಫರ್ಮ್ ಆಗಿ ಹೇಗೆ ಹೇಳ್ತೀಯಾ? ಅದಕ್ಕೆ 2 ಕಾರಣ ಇದೆ. ಒಂದನೇದು, ಸರ್ ತುಂಬ ಸ್ಟ್ರಿಕ್ಟ್. ಪಾಠ ಕೇಳಿಲ್ಲ ಅಂತ ಗೊತ್ತಾದರೆ ಕ್ಲಾಸ್ ಮುಗಿಯುವ ತನಕ ಮಂಡಿಯೂರಿ ಕುಳಿತುಕೊಳ್ಳುವ ಪನಿಷ್ಮೆಂಟ್ ಕೊಡ್ತಾರೆ. ಆ್ಯಂಡ್ ರೀಸನ್ ನಂಬರ್ 2, ಸರ್ ತುಂಬ ಹ್ಯಾಂಡ್ಸಮ್, ತುಂಬ ಮುದ್ದು ಮುದ್ದಾಗಿದ್ದಾರೆ. ಯಾವ ಹುಡುಗಿಗೂ ಅವರನ್ನು ನೋಡಿದರೆ ಮುದ್ದು ಮಾಡಬೇಕು ಅನಿಸುತ್ತೆ, ಹಾಗಿದ್ದಾರೆ ಅವರು, ಹೀರೋ ಥರ. ಇಚ್ಛಾ ಲೆಕ್ಚರರನ್ನು ಹೊಗಳಿದ್ದು ಸಾರ್ಥಕ್ಗೆ ಅಸೂಯೆ ಆಯಿತು.
ವೃದ್ಧಿ ಕೂಡ ಆ ಲೆಕ್ಚರರನ್ನು ನೋಡ್ತಿದ್ಲಾ? ಇಲ್ಲಪ್ಪ, ಅವಳ ಮನಸ್ಸನ್ನು ಆಲ್ರೆಡಿ ಬೇರೊಬ್ಬ ಲೆಕ್ಚರರ್ ಕದ್ದಿದ್ದ, ಅಂದರೆ ನಮ್ಮಣ್ಣ. ಅವಳಿಗೂ ನಿನ್ನ ಆ್ಯಪಲ್ ವಿಷಯ ಗೊತ್ತಿಲ್ವಾ? ಗೊತ್ತು, ಕೆಲವೊಮ್ಮೆ ಅವಳು ಕೂಡ ನನ್ನ ಪಾರ್ಟ್ನರ್ ಆಗ್ತಾಳೆ ಗೊತ್ತಾ? ಲೆಕ್ಚರರ್ಗೆ ನಿನ್ನ ಮೇಲೆ ಒಂದಿನ ಕೂಡ ಅನುಮಾನ ಬರಲಿಲ್ವಾ? ಇಲ್ಲ, ಯಾಕಂದರೆ ನಾನು ಯಾವಾಗಲೂ ಅವರ ಪಾಠವನ್ನು ಗಮನಿಸ್ತಿರೋ ಥರ ಪೋಸ್ ಕೊಡ್ತೀನಿ. ಆದರೂ ಒಂದಿನ ನನ್ನ ಹತ್ರ ಪ್ರಶ್ನೆ ಕೇಳಿದರು. ಸಿಕ್ಕಾಕೊಂಡ್ಯಾ? ನೋವೇ, ಕೃಷ್ಣ ಕಾಪಾಡ್ದ. ಅವನ್ಯಾರು? ದೇವರು. ಲಂಚ್ ಬ್ರೇಕ್ಗೆ ಬೆಲ್ಲಾಯಿತು. ರೀ, ನಿಮಗಿದು ಗೊತ್ತಿದ್ದರೆ ನಂಗೆ ಸ್ವಲ್ಪ ಹೇಳ್ಕೊಡ್ತೀರಾ? ಸರಿ, ಆದರೆ ನಿಂಗೆ ಹಸಿವಾಗ್ತಿದ್ರೆ ಮೊದಲು ಹೋಗಿ ಏನಾದರೂ ತಿಂದು ಬಾ. ನಾನು ಪಾಠ ಹೇಳಿಕೊಡುವಾಗ ಆ್ಯಪಲ್ ತಿನ್ನೋದು, ಕೇರ್ಲೆಸ್ ಆಗಿರೋದು ನೋಡಿದರೆ ನನಗೆ ಕೋಪ ಬರುತ್ತೆ. ನನ್ನ ಕೋಪ ಎಂಥದ್ದು ಅಂತ ನಿಂಗೆ ಗೊತ್ತಲ್ವಾ ಎಂದಾಗ ಗೊತ್ತು ಗೊತ್ತು ಎಂದು ನಕ್ಕಳು. ಹೇ, ನಗೋದ್ಯಾಕೆ? ನಿಮ್ಮ ಕೋಪ ನೆನೆಸ್ಕೊಂಡ್ರೆ ನಗು ಬರುತ್ತೆ. ಮೊದಲು ಕೋಪ ಮಾಡಿಕೊಂಡು ಸಿಕ್ಕಾಪಟ್ಟೆ ಬೈಯೋದು, ಆಮೇಲೆ ಚಿಕ್ಕ ಮಗು ಥರ ಮುಖ ಮಾಡಿ ಸಾರಿ ಕೇಳೋದು. ಎಷ್ಟು ಮುದ್ದಾಗಿ ಕಾಣ್ತೀರಾ ಗೊತ್ತಾ? ಹಾಗೆ ಪಪ್ಪಿ ಕೊಡಬೇಕು ಅನಿಸುತ್ತೆ ಎಂದವಳು ನಾಲಿಗೆ ಕಚ್ಚಿದ್ರೆ, ವಾಟ್, ಏನಂದೆ ಎಂದು ಕೇಳಿದ. ನಾನೇನು ಹೇಳಿಲ್ಲ, ನಿಮಗೇನಾದರೂ ಕೇಳಿಸ್ತಾ? ಇಲ್ಲ. ಮತ್ತೆ ಸುಮ್ಮನೆ ಪಾಠ ಮಾಡಿ. ಏ, ನನಗೆ ಆಜ್ಞೆ ಮಾಡ್ತಿದ್ಯಾ? ನೋ, ಸಾರಿ, ನಂಗೆ ದಯವಿಟ್ಟು ಪಾಠ ಹೇಳ್ಕೊಡಿ ಸರ್ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಸಾರ್ಥಕ್ ಅವಳಿಗೆ ಅರ್ಥವಾಗುವಂತೆ ಪಾಠ ಹೇಳಿಕೊಟ್ಟ. ಇಚ್ಛಾ ಕೂಡ ಮನಸ್ಸಿಟ್ಟು ಕಲಿತಳು. ಎರಡನೇ ದಿನದಿಂದ ಅವಳ ಸೆಮೆಸ್ಟರ್ ಪರೀಕ್ಷೆ ಆರಂಭವಾಯಿತು. ಅವಳಿಗೆ ಅರ್ಥವಾಗದನ್ನು ಸಾರ್ಥಕ್ ಹೇಳಿಕೊಟ್ಟಿದ್ದ. ಪರೀಕ್ಷೆ ಬರೆಯುವಾಗ ಅವನ ನೆನಪು ಬಂತು. ಅವನು ಪಾಠ ಹೇಳಿಕೊಟ್ಟಿದ್ದರಿಂದಲೋ ಏನೋ ಎಲ್ಲ ಪರೀಕ್ಷೆಯನ್ನು ಚೆನ್ನಾಗಿ ಬರೆದಿದ್ದಳು. ಪರೀಕ್ಷೆ ಕಳೆದು ಒಂದು ತಿಂಗಳು ಕಾಲೇಜಿಗೆ ರಜೆ ಸಿಕ್ಕಿತು. ಮುಂದುವರೆಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.